ಕೇವಲ ನಾನೂರು ರೂಪಾಯಿಗಳಿಂದ ಶುರುವಾಗುವ ಪಿಎಸ್ಆರ್ ಸಿಲ್ಕ್ಸ್ ಅವರ ಎಕ್ಸಿಬಿಷನ್ ಕಮ್ ಸೇಲ್ ಇದೀಗ ನಮ್ಮ ಚಿಕ್ಕಮಗಳೂರಿನಲ್ಲಿ. ಕರ್ನಾಟಕ, ತಮಿಳುನಾಡು, ಪುದುಚೇರಿಯಲ್ಲಿ ತಮ್ಮ ಸೀರೆಗಳಿಂದಲೇ ಫೇಮಸ್ ಆಗಿರುವಂತಹ ಪಿಎಸ್ಆರ್ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಅವರ ವತಿಯಿಂದ ನಡೀತಾ ಇದೆ ಬೃಹತ್ ಪ್ರದರ್ಶನ ಮತ್ತು ಮಾರಾಟ. ಇದೇ ಸೆಪ್ಟೆಂಬರ್ ಇಪ್ಪತ್ತಾರರಿಂದ ಇಪ್ಪತ್ತೆಂಟರವರೆಗೆ ಮೂರು ದಿನಗಳ ಕಾಲ ನಮ್ಮ ಚಿಕ್ಕಮಗಳೂರಿನ ಹೋಟೆಲ್ ಆದ್ರಿಕಾದಲ್ಲಿ ಪಿಎಸ್ಆರ್ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಅವರ ವತಿಯಿಂದ ಎಕ್ಸಿಬಿಷನ್ ಕಮ್ ಸೇಲ್ ಅನ್ನ ಆಯೋಜಿಸಲಾಗಿದೆ. ಈ ಒಂದು ಸೇಲ್ನಲ್ಲಿ silk sarees, cotton sarees, fancy sarees, salwar materials ಹಾಗೂ ಇನ್ನೂ ಹಲವು ಬಗೆಯ ಬಟ್ಟೆಗಳನ್ನ ನೀವು ಖರೀದಿಸಬಹುದು. ಇನ್ನೇನು ಹಬ್ಬಗಳು ಹತ್ತಿರದಲ್ಲೇ ಇದ್ದು ಮಹಿಳೆಯರಿಗೆ ಸೀರೆಗಳನ್ನ ಕೊಳ್ಳಲು ಇದೊಂದು ಸುವರ್ಣಾವಕಾಶವಾಗಿದೆ. ಇದೇ ಸೆಪ್ಟೆಂಬರ್ ಇಪ್ಪತ್ತಾರರಿಂದ ಇಪ್ಪತ್ತೆಂಟರವರೆಗೆ ಮೂರು ದಿನಗಳ ಕಾಲ ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಎಂಟು ಗಂಟೆಯವರೆಗೆ ಚಿಕ್ಕಮಗಳೂರಿನ ಹೋಟೆಲ್ ಆದ್ರಿಕಾದಲ್ಲಿ ಪಿಎಸ್ಆರ್ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಅವರ ವತಿಯಿಂದ ನಡೆಯುತ್ತಿರುವ ಈ ಪ್ರದರ್ಶನ ಮತ್ತು ಮಾರಾಟದಲ್ಲಿ ಪಾಲ್ಗೊಳ್ಳಿ, ನಿಮ್ಮಿಷ್ಟದ ಸೀರೆಗಳನ್ನ ಖರೀದಿಸಿ. ಸ್ಥಳ: ಹೋಟೆಲ್ ಆದ್ರಿಕಾ, ಮಿಲನ ಟಾಕೀಸ್ ರಸ್ತೆ, chikkamagaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine one five double zero one six five seven one.
ಇದು ನಿನ್ನ ರಿಸೆಪ್ಷನ್ಗೆ ನೈಸ್ ಕಲರ್ ಅಲ್ವಾ?
ನನ್ನ ಮಗಳಿಗಾಗಿ ರೇಷ್ಮೆ ಸೀರೆ ತಗೊಂಡೆ, ಅವಳಂತೆ ಸುಂದರವಾಗಿ.
ಮಾವ, ಅವಳು ಫಾರಿನ್ ಅಲ್ಲಿ ಕಲ್ತ ಹುಡುಗಿ, ಅವಳಿಗೆ ಹಿಡಿಸಿದ ಕಲರ್ ಅವಳಿಗೆ ಹಿಡಿಸಿದ ಡಿಸೈನ್ ಆಗಿರ್ಬೇಕು.
ಅವಳಿಗೆ ಹಿಡ್ಸ್ದ ಹಾಗೇನೆ ತಗೊಂಡಿದ್ದೀನಿ.
ಅಪ್ಪ, ರೇಷ್ಮೆ ಸೀರೆ ನೋಡಿ ನೋಡಿ ತಗೋಬೇಕು, ಟ್ರೆಂಡಿ ಆಗಿ ಸ್ಟೈಲ್ ಆಗಿ. ನಿಮ್ಮ ಸೆಲೆಕ್ಷನ್ ಎಲ್ಲ ಅವಳಿಗೆ ಹಿಡಿಸಲ್ಲಪ್ಪ. ನಾನು ನಿಮ್ಮ ಮಗಳಪ್ಪ, ನಿಮ್ಮ ಸೆಲೆಕ್ಷನ್ ಎಲ್ಲವೂ ನಂಗೆ ತುಂಬಾ ಹಿಡಿಸುತ್ತಪ್ಪ.
ರೇಷ್ಮೆ ಬಗ್ಗೆ ಹೆಚ್ಚೇನ್ ನನ್ಗೆ ಗೊತ್ತಿಲ್ಲ, ಆದ್ರೆ ಪಿ ಎಸ್ ಆರ್ ಬಗ್ಗೆ ತುಂಬಾ ಚೆನ್ನಾಗಿ ಗೊತ್ತು.
chikkamagaluru ಜನತೆಗೆ ಇದೊಂದು ಸಂತಸದ ಸುದ್ದಿ. ನಿಮ್ಮ ಮನೆಯನ್ನು ಇನ್ನಷ್ಟು ಸುಂದರಗೊಳಿಸುವ ಆಸೆ ಹೊಂದಿದ್ದೀರಾ? ಹಾಗಾದರೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ರಾಯಲ್ ಫರ್ನಿಚರ್, ಕೆಎಂ ರಸ್ತೆ, ಎಪಿಎಂಸಿ ಮುಂಭಾಗ, chikkamagaluru. ನಮ್ಮಲ್ಲಿ ಮಲೇಷಿಯಾ, ಅಮೆರಿಕ, ಇಟಲಿಯಿಂದ ಆಮದು ಮಾಡಿದ ಫರ್ನಿಚರ್ಸ್ಗಳು, ವಿವಿಧ ಮಾದರಿಯ ಅತ್ಯಾಕರ್ಷಕ ರೀತಿಯ ನಿಮ್ಮ ಮನ ಒಪ್ಪುವಂತಹ ವಿವಿಧ ಬಗೆಯ ಸೋಫಾ ಸೆಟ್ಗಳು, ರೆಸಿಲಿನರ್ ಚೇರ್, ಡೈನಿಂಗ್ ಟೇಬಲ್, ವಿವಿಧ ಮಾದರಿಯ ಬೆಡ್ ಮತ್ತು ಮಂಚ, ಆಫೀಸ್ ಮತ್ತು ಸ್ಟಡಿ ಟೇಬಲ್ಗಳು, ಮ್ಯಾಟ್ರಸಸ್, ಆಫೀಸ್ ಸೇರಿದಂತೆ ವಿವಿಧ ಶೈಲಿಯ ಚೇರ್, ಸೆಂಟರ್ ಟೇಬಲ್, ವಾರ್ಡ್ರೋಬ್ಸ್, ಮನೆ ಸುಂದರವಾಗಿ ಕಾಣಲು ಬಳಸುವ ವಿವಿಧ ರೀತಿಯ home decor, outdoor chairs, table ಮತ್ತು ಡ್ರೆಸ್ಸಿಂಗ್ ಟೇಬಲ್ಗಳು, ಶೋ ರ್ಯಾಕ್, ಬುಕ್ ಶೆಲ್ಫ್ಸ್ ಹಾಗೂ ಫರ್ನಿಶಿಂಗ್, ವಿವಿಧ ಬಗೆಯ ಗಿಫ್ಟ್ ಐಟಂಗಳು ಸೇರಿದಂತೆ ನಿಮ್ಮ ಮನೆಯನ್ನು ಸುಂದರಗೊಳಿಸುವ ಎಲ್ಲಾ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ ಶೇಕಡ ಎಪ್ಪತ್ತರಷ್ಟು ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಈ ಅವಕಾಶ ಮಿಸ್ ಮಾಡಿಕೊಳ್ಳಬೇಡಿ. ಇಂದೇ ಭೇಟಿ ಕೊಡಿ ರಾಯಲ್ ಓಕ್ ಫರ್ನಿಚರ್ಸ್, ಎಪಿಎಂಸಿ ಮುಂಭಾಗ, ಮಂಜುಶ್ರೀ ಬಿಲ್ಡಿಂಗ್, ಎಂ ರಸ್ತೆ, chikkamagaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ mobile nine one four eight three three four two eight six, phone zero eight two zero two zero one zero six seven five.
ದೂರಗಾಮಿ ದೃಷ್ಟಿಯುಳ್ಳ ಪ್ರಧಾನಿ ನರೇಂದ್ರ ಮೋದಿಯವರು ಸರ್ಕಾರಿ ಸ್ವಾಮ್ಯದ ಟೆಲಿಕಾಂ ಆಪರೇಟರ್ ಭಾರತ್ ಸಂಚಾರ್ ನಿಗಮ್ ಲಿಮಿಟೆಡ್ನ ಸ್ವದೇಶಿ ತಂತ್ರಜ್ಞಾನ ಸ್ವಾಮ್ಯದೊಂದಿಗೆ ಮೂವತ್ತೇಳು ಸಾವಿರ ಕೋಟಿ ರು ವೆಚ್ಚದಲ್ಲಿ ನಿರ್ಮಿಸಲಾದ ತೊಂಬತ್ತೇಳು ಸಾವಿರದ ಐನೂರಕ್ಕೂ ಹೆಚ್ಚು ಫೋರ್ ಜಿ ಮೊಬೈಲ್ ಟವರ್ಗಳಿಗೆ ಒಡಿಶಾದಲ್ಲಿ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಅವರು, ಭಾರತದಲ್ಲಿ ನಿರ್ಮಿತ ಫೋರ್ ಜಿ ನೆಟ್ವರ್ಕ್ ಕ್ಲೌಡ್ ಆಧಾರಿತ ಇಂಧನ ಸಮರ್ಥವಾಗಿದ್ದು ಫೈವ್ ಜಿಗೆ ಸರಾಗವಾಗಿ ಅಪ್ಗ್ರೇಡ್ ಮಾಡಲು ವಿನ್ಯಾಸಗೊಳಿಸಲಾಗಿದೆ. ಬಿಎಸ್ಎನ್ಎಲ್ನ ಬೆಳ್ಳಿ ಮಹೋತ್ಸವ ಆಚರಣೆಯ ಭಾಗವಾಗಿ ಈ ಬಿಡುಗಡೆಯು ಒಡಿಶಾದ ಎರಡ್ ಸಾವಿರದ ನಾನೂರ ಎಪ್ಪತ್ತೆರಡು ಸೇರಿದಂತೆ ಹಿಂದೆ ಸೇವೆ ಪಡೆಯದ ಇಪ್ಪತ್ತಾರು ಸಾವಿರದ ಏಳ್ನೂರಕ್ಕೂ ಹೆಚ್ಚು ಹಳ್ಳಿಗಳನ್ನು ಸಂಪರ್ಕಿಸುವ ಗುರಿಯನ್ನ ಹೊಂದಿದೆ ಮತ್ತು ಸುಮಾರು ಎರಡು ಮಿಲಿಯನ್ ಹೊಸ ಚಂದಾದಾರರಿಗೆ ಪ್ರಯೋಜನವನ್ನ ನೀಡುತ್ತದೆ ಎಂದು ಹೇಳಿದರು. ಇದರ ಅಂಗವಾಗಿ ಬೊಗಸೆಯಲ್ಲಿ ಹೊಸದಾಗಿ ನಿರ್ಮಿಸಲಾದ ಫೋರ್ ಜಿ ಟವರ್ಗೆ ಉಡುಪಿ chikkamagaluru ಸಂಸದರಾದ ಕೋಟಾ ಶ್ರೀನಿವಾಸ್ ಪೂಜಾರಿಯವರು ಚಾಲನೆ ನೀಡಿದರು.
ಡಿಜಿಟಲ್ ಇಂಡಿಯಾದಲ್ಲಿ ಕ್ರಾಂತಿ ಹೆಜ್ಜೆ ನೀಡ್ತಾ ಇದೆ. ನಮ್ಮ ಜಿಲ್ಲೆಯಲ್ಲಿ ಒಂದು ರೀತಿಯಲ್ಲಿ ನಕ್ಸಲೀಯ ಪ್ರದೇಶ ಅಂತೇಳಿ ಒಂದು ಕಾಲದಲ್ಲಿ ಹೆಸರಾಗಿತ್ತು. ಇವತ್ತು ನಕ್ಸಲೀಯತೆ ಎಲ್ಲವನ್ನ ತೆರೆದು ಹೋಗಿ ಆಧುನಿಕ ಜನಜೀವನಕ್ಕೆ ನಮ್ಮ ಜಿಲ್ಲೆ ಒಗ್ಗಿಕೊಳ್ತಾ ಇರುವಂತ ಒಂದು ಒಳ್ಳೆಯ ಕ್ಷಣದಲ್ಲಿ ಇವತ್ತು ಪ್ರಧಾನಮಂತ್ರಿಗಳು ಈ ಫೋರ್ ಜಿ ಟವರ್ ಅನ್ನ ನಮಗೆ ಸಮರ್ಪಣೆ ಮಾಡಿದ್ದಾರೆ. ನಾನು ಯಾಕೆ ಕೇಂದ್ರ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ ಅಂದ್ರೆ, ದಕ್ಷಿಣ ಭಾರತದಲ್ಲೇ, ಬರೀ ಕರ್ನಾಟಕ ಮಾತ್ರ ಅಲ್ಲ, ದಕ್ಷಿಣ ಭಾರತದಲ್ಲಿ ಏಳು ಟವರ್ಗಳನ್ನು ಇವತ್ತು ಅಧಿಕೃತವಾಗಿ ಸಾಂಕೇತಿಕವಾಗಿ ಉದ್ಘಾಟನೆ ಮಾಡಿದಲ್ಲಿ ನಮ್ಮ ಕರ್ನಾಟಕದ, ಅದರಲ್ಲೂ ಚಿಕ್ಕಮಗಳೂರಿನ, ಅದರಲ್ಲೂ ಈ ಬೊಗಸೆ ಪರಿಸರದ ಈ ಬೊಗಸೆ ಟವರ್ ಕೂಡ ಒಂದು ಅಂತ ಹೇಳಲಿಕ್ಕೆ ನನಗೆ ತುಂಬಾ ಸಂತೋಷ. ಮತ್ತು.
ಎಲ್ಲರೂ ಒಟ್ಟಾಗಿ ಸೇರಿ ಉತ್ತಮ ಗುಣಮಟ್ಟದ ಕೆಲಸವನ್ನು ಮಾಡಿಕೊಡುವಂತ ಕೆಲಸಗಳನ್ನ ಮಾಡ್ತೇವೆ ಅನ್ನೋ ಒಂದು ವಿಚಾರವನ್ನ ತಮ್ಮ ಗಮನಕ್ಕೆ ಬರ್ತಾ ಇವತ್ತು ಸುಧಾಕರ್ ಶೆಟ್ಟರು ಮತ್ತೆ ಎಲ್ಲ ನಮ್ಮ ಬಿಜೆಪಿಯ ಮುಖಂಡರು, ದಳದ ಮುಖಂಡರು, ಕಾಂಗ್ರೆಸ್ ಮುಖಂಡರು ಎಲ್ಲರೂ ಈ ಸಭೆಯಲ್ಲಿ ಭಾಗವಹಿಸಿದ್ರಿ. ಅವರೆಲ್ಲರ ಪರವಾಗಿ ತಮಗೆ ಮತ್ತೊಮ್ಮೆ ಇಲ್ಲಿ ಒಂದು ಟವರ್ ಮಾಡಿಕೊಡೋದಕ್ಕೆ ಅಭಿನಂದನೆ ಸಲ್ಲಿಸಿ ಇನ್ನೂ ಒಳ್ಳೆ ಕೆಲಸ.
ಬಡವರು, ಕೂಲಿ ಕಾರ್ಮಿಕರು ಎಂಬತ್ತೆರಡು ಪರ್ಸೆಂಟ್ ಇರುವಂತ ಜಾಗ ಇದು. ಅದರಲ್ಲೂ ನೀವು ಒಂದೊಂದು ಟವರಿಗೆ ಕಿಲೋಮೀಟರ್ ಹಾಕಿದ್ರೆ ಮಳೆ ಹಳಿ ನಡೆಯಲ್ಲ ಅದು. ಈಗ ರಾಜೇಗೌಡರೇ ಆಗಲಿ, ನೀವು ಕೂಡ ಅನುದಾನನು ಮೈಸೂರಿಗೆ ಕೊಡೋಕೆ ಅನುದಾನ ಒಂದೇ ತರ ಆದಾಗ ಈ ಶೃಂಗೇರಿ ಕ್ಷೇತ್ರಕ್ಕೆ ಅದು ಸಾಧ್ಯನೇ ಇಲ್ಲ. ಬಂಧುಗಳೇ, ಈಗಲಾದ್ರೂ ನಾನು ಹೇಳ್ತೀನಿ, ಲೋಕಸಭಾ ಸದಸ್ಯರು ಮತ್ತು ಇವರಿಗೆ, ನೀವು ಎಂ ಸ್ಯಾಂಡ್ ಹಾಕ್ತೀರಾ, ಮಿಕ್ಸ್ ಹಾಕ್ತೀರಾ, ಏನಾದ್ರೂ ಹಾಕಿ, ರಸ್ತೆಯಲ್ಲಿ ನಾವು ಓಡಾಡ್ತಾರೆ ಬೇಕೇ ಬೇಕಾಗುತ್ತೆ. ಆಮೇಲೆ ನೀವು ಪರ್ಮನೆಂಟ್ ಮಾಡಿ. ಲೋಕಸಭಾ ಸದಸ್ಯರೇ ಒಳ್ಳೆ ಕೆಲಸ ಮಾಡ್ತಿದ್ದೀರಿ.
प्रधानमंत्री श्री नरेंद्र मोदी जी द्वारा गोवा से फोर जी सैचुरेशन टावर का उद्घाटन किया गया है और इस तरह से chikkamagaluru जिला में कई टावर हैं जो अनरीचेबल, जहाँ पे कोई सेवा उपलब्ध नहीं था वहाँ पे दिया गया है। तो ये बहुत ही खुशी की बात है। और हमारे जो एमपी साहब हैं, इनका इसमें बहुत बड़ा योगदान है। ये जहाँ भी टावर नहीं।
ಹದಿನೈದು ವರ್ಷಗಳ ಹಿಂದಿನ ಹೋರಾಟ ಇದು, B S N L tower ಆಗ್ಬೇಕು ಅನ್ನೋದು. ಈ ಟವರ್ ಹೋರಾಟಕ್ಕೆ ಮೊದಲು ಬಂದರು ಗೋಪಾಲಕೃಷ್ಣ ಸರ್. ಈ ಗೋಪಾಲಕೃಷ್ಣ ಸರ್ ಇಲ್ಲಿ ಬಂದು ಮೇಲೆ ಏರ್ ಫೀಲ್ಡ್ ಇದೆ ಅಲ್ಲಿ ಜಾಗವನ್ನ ನೋಡಿದ್ರು. ಆದ್ರೆ ಆ ಜಾಗದಲ್ಲಿ ಅವರಿಗೆ ಫ್ರೀಕ್ವೆನ್ಸಿ ಸಿಗ್ಲಿಲ್ಲ. ಮತ್ತೆ ಜಾಗವನ್ನ ಹುಡುಕ್ತಾ ಹೋದ್ರು. ಇಲ್ಲಿ ಯಾರು ಕೂಡ ಆ ಜಾಗನ ಇಂಥದ್ದು ಬೇಕು ಇಂಥದ್ದು ಬೇಕು ಅಂತ ತೋರಿಸ್ತಾ ಮಾಡಿದ್ರು. ಆ ನಂತರದಲ್ಲಿ ಈ ಹೊಸ ಟವರ್ ಆದಾಗ ಪ್ರತಿ ಜಾಗದಲ್ಲೂ ಸಿಗಬೇಕು ಅಂತ ಇತ್ತು. ಆ ಫ್ರೀಕ್ವೆನ್ಸಿಯನ್ನ ಹೈಯೆಸ್ಟ್ ಮಾಡಬೇಕು, ಹೈಯೆಸ್ಟ್ ಮಾಡಿದಾಗ ಸಿಗುತ್ತೆ ಅಂತ ಇತ್ತು. ಆ ನಂತರದಲ್ಲಿ ಏನಾಯ್ತು ಅಂದ್ರೆ ಈ ಫೋರ್ ಜಿ ಮತ್ತು ಫೈವ್ ಜಿ ಹೋದ ಫೋರ್ ಜಿ ಹೋದಾಗ ಮೂರು ಕಿಲೋಮೀಟರ್ ಅಂತ ಇತ್ತು, ಆದ್ರೆ ಅದು ಒಂದೂವರೆ ಕಿಲೋಮೀಟರ್ಗೆ ಸೀಮಿತ ಮಾಡ್ಕೊಂಡ್ರು.
ವೇದಿಕೆಯಲ್ಲಿ ಮಾತನಾಡಿದ ಪ್ರಧಾನಿ ನರೇಂದ್ರ ಮೋದಿಯವರು, ಹಲವು ದಶಕಗಳಿಗೂ ಹೆಚ್ಚು ಕಾಲ ಬೇಡಿಕೆಯಾದ ಟವರ್ ನಿರ್ಮಾಣವನ್ನು ಬೊಗಸೆಯಲ್ಲೂ ಮಾಡುವ ಮೂಲಕ ಗ್ರಾಮೀಣ ಭಾಗದ ಜನರು ದೂರದ ತಮ್ಮ ಕುಟುಂಬದವರೊಂದಿಗೆ ಸಂಪರ್ಕ ಸಾಧಿಸಲು ಕಾರಣವಾಗಿದ್ದಾರೆ ಎಂದು ಹೇಳಿದರು.
दिखाई गई है और आप भी जानते हैं कि सूरत के साथ आपका जुड़ना।
ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಎಂಬ ಸಂಸ್ಕೃತಿ ಪ್ರಪಂಚದಲ್ಲಿ ಎಲ್ಲಾದರೂ ಇದ್ದರೆ ಅದು ಭಾರತದಲ್ಲಿ ಮಾತ್ರ. ಆದರೆ ಇಂದಿನ ಆಧುನಿಕ ಪ್ರಪಂಚದಲ್ಲಿ ಒತ್ತಡಕ್ಕೋ ಅಥವಾ ಇನ್ನಾವುದೇ ರೀತಿಯ ವೈಯಕ್ತಿಕ ಕಾರಣಕ್ಕೋ, ಹಲವಾರು ಕೌಟುಂಬಿಕ ಕಲಹದ ಕಾರಣಕ್ಕೋ ಅಪ್ಪ ಅಮ್ಮ ಹಾಗೂ ಇನ್ನುಳಿದ ಕುಟುಂಬದ ವೃದ್ಧರನ್ನ ವೃದ್ಧಾಶ್ರಮಕ್ಕೆ ಬಿಟ್ಟು ಬಿಡುವ ಮಕ್ಕಳ ನಡುವೆ ನಿರ್ಮಾಪಕ ಎ ಟಿ ಮಂಜು ಅವರು ನಿರ್ಮಾಪಕಿ ಸೋನಿಯಾ ರಾವತ್ ಅವರ ಹುಟ್ಟುಹಬ್ಬವನ್ನು ಎಲ್ಲ ವೃದ್ಧ ಜೀವಿಗಳಿಗೆ ಸಿಹಿ ನೀಡುವ ಮೂಲಕ ಹಾಗೂ ಅವರಿಗೆ ಅಗತ್ಯ ಮೂಲಭೂತ ವಸ್ತುಗಳನ್ನು ನೀಡುವ ಮೂಲಕ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ ಮಾನವೀಯತೆ ತೋರಿದ್ದಾರೆ.
ಕುಮಾರಿ ಸೋನಿಯಾ ರಾವತ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಚಿಕ್ಕಮಗಳೂರಿನ ಹಿರೇಮಗಳೂರಲ್ಲಿ ವಾಸವಾಗಿರುವಂತಹ ಎ ಕೆ ಎಂ ಮಂಜುನಾಥ್ರವರು ಹಾಗೂ ಆ ಚಿತ್ರತಂಡದ ಕಲಾವಿದರು, ನಿರ್ಮಾಪಕರು ಮತ್ತು ಅವರ ಸ್ನೇಹಿತರೆಲ್ಲರೂ ಸೇರಿ ಈ ಉಪಹಾರದ ವ್ಯವಸ್ಥೆಯನ್ನು ಏರ್ಪಾಡು ಮಾಡಿದ್ದಾರೆ. ಭಗವಂತ ಸೋನಿಯಾ ರಾವತ್ ಅವರಿಗೆ ಮತ್ತೆ ಇಲ್ಲಿ ಆಗಮಿಸಿರುವಂತಹ ಮಂಜುನಾಥ್
Birthday to you. Happy birthday to you, dear Soni. Happy birthday to you.
ತಿನ್ಸಿ ಮಂಜಣ್ಣ ಅವರಿಗೆ.
ಮಂಜಣ್ಣ ಫಸ್ಟ್ ತಿನ್ನಿಸ್ತಾರೆ.
ಇದೇ ರೀತಿ ಮಂಜು ಅವರು ಒಂದು ಇಪ್ಪತ್ತೈದು ಪಿಕ್ಚರ್ಗೆ ಅವ್ರು ಇನ್ವೆಸ್ಟ್ಮೆಂಟ್ ಮಾಡಿದ್ರು.
ಚಿಕ್ಕಮಗಳೂರಿನ ಆದಿಶಕ್ತಿ ನಗರದಲ್ಲಿರುವ ಜೀವನ್ ಸಂಧ್ಯಾ ವೃದ್ಧಾಶ್ರಮದಲ್ಲಿ ವೃದ್ಧರಿಗೆ ಸೀರೆ, ಶರ್ಟ್ ಹಾಗೂ ಉಪಹಾರವನ್ನ ನೀಡುವ ಮೂಲಕ ಹುಟ್ಟುಹಬ್ಬವನ್ನ ಆಚರಿಸಲಾಯಿತು. ನಿರ್ಮಾಪಕರಾದ ಎ ಟಿ ಮಂಜು ಅವರು ಮಾತನಾಡಿ, ಜೀವನದಲ್ಲಿ ಸಾಕಷ್ಟು ನೊಂದು ಬೆಂದು ತಮ್ಮ ಇಡೀ ಜೀವನವನ್ನೇ ತಮ್ಮ ಮಕ್ಕಳ ಉದ್ಧಾರಕ್ಕಾಗಿ ಮೀಸಲಾಗಿಟ್ಟು ಜೀವನದ ಸರ್ವಸ್ವವನ್ನೇ ತ್ಯಾಗ ಮಾಡಿದ ಎಷ್ಟೋ ತಂದೆ ತಾಯಿಯರ ಕಣ್ಣೀರು ಒರೆಸುವ ಚಿಕ್ಕ ಪ್ರಯತ್ನವನ್ನು ಮಾಡಿದ್ದೇನೆ ಎಂದರು.
ಇವತ್ತು ನನ್ನ ಕೆ ಏಟೀನ್ ಮೂವಿಯ ನಿರ್ಮಾಪಕಿಯಾಗಿರುವ ಸೋನಿಯಾ ರಾವತ್ ಅವರ ಹುಟ್ಟುಹಬ್ಬ ಇರುವುದರಿಂದ ಒಂದು ಚಿಕ್ಕ ಆ, ಆ, ಊಟದ ಊಟದ ವ್ಯವಸ್ಥೆಯನ್ನು ಹಮ್ಮಿಕೊಂಡಿದ್ದೆ. ಅದು ಇವತ್ತು ಸಕ್ಸಸ್ ಆಗಿದೆ ಅಂತ ಭಾವಿಸಿದ್ದೀನಿ. ಹಾಗೂ ನನ್ನ ಸ್ನೇಹಿತರಿಗೂ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಎಂದು ನಾನು ಕೇಳಿಕೊಳ್ಳುತ್ತಿದ್ದೇನೆ. Wish happy birthday Sonia Rawat.
ಚಲನಚಿತ್ರ ನಟಿ ಕಾವ್ಯಗೌಡ ಅವರು ಮಾತನಾಡಿ, ಎಲ್ಲರೂ ಹುಟ್ಟುಹಬ್ಬವನ್ನ ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಹಾಗೂ ಪಾರ್ಟಿ ಹಾಲ್ಗಳಲ್ಲಿ ಆಚರಣೆ ಮಾಡುವುದು ಸರ್ವೇ ಸಾಮಾನ್ಯ. ಆದರೆ ಎ ಟಿ ಎಂ ಮಂಜು ಅವರು ನಿರ್ಮಾಪಕಿ ಸೋನಿಯಾ ರಾವತ್ ಅವರ ಹುಟ್ಟುಹಬ್ಬವನ್ನು ವೃದ್ಧಾಶ್ರಮದಲ್ಲಿ ಆಚರಣೆ ಮಾಡುವ ಮೂಲಕ ತಮ್ಮ ಸಾಮಾಜಿಕ ಸೇವೆಯನ್ನ ಸಾರ್ವಜನಿಕರಿಗೆ ತೋರಿಸಿಕೊಟ್ಟಿದ್ದಾರೆ ಎಂದು ಹೇಳಿದರು.
ಏನಕ್ಕೆ ಬಂದಿದ್ವಿ ಅಂತಂದರೆ, ನಮ್ಮ ಸೋನಿಯಾ ರಾವತ್ ಅವ್ರದ್ದು ಬರ್ತಡೇ ಇತ್ತು. ಸೊ ಅದಕ್ಕೆ ಇಲ್ಲೊಂದು ಸ್ಮಾಲ್ ಗಿಫ್ಟ್ ಥರ ಕೊಟ್ಟು ಒಂದು ಎಲ್ಲರದ್ದು ಆಶೀರ್ವಾದ ತಗೊಳಕ್ಕೆ ಅಂತ ಬಂದಿದ್ವಿ. ಈ ಆ, ಕಾರ್ಯಕ್ರಮ ತುಂಬ ಯಶಸ್ವಿಯಾಗಾಯಿತು. ಸೊ ಕೆ ಎ ಏಯ್ಟೀನ್ ಅಂತ ಒಂದು ಸಿನಿಮಾ ಮಾಡ್ತಾ ಇದ್ದೀವಿ. ಆ ಸಿನಿಮಾಗೆ ಇವರು ಪ್ರೊಡ್ಯೂಸರು. ಸೊ ಹಾಗೆ ಮಂಜು ಸರ್ ಕೂಡ ಆ್ಯಕ್ಟ್ ಮಾಡ್ತಿದ್ದಾರೆ. ನಾನು ಅದರಲ್ಲೊಂದು ಪ್ರಮುಖ ಪಾತ್ರ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಇಲ್ಲಿ ಬಂದು ನಮಗೆ ಸೋನಿಯಾ ರಾವತ್ ಅವ್ರಿಗೆ ವಿಶ್ ಮಾಡಿದ್ದಕ್ಕೆ ತುಂಬ thanks. ನಿಮಗೆಲ್ರಿಗೂ ನನ್ನ ಆಭಾರಿ. Thank you so much.
ಈ ಒಂದು ಸರಳ ಹುಟ್ಟುಹಬ್ಬವನ್ನು ಆಚರಣೆ ಮಾಡುವ ಮೂಲಕ ಮತ್ತೆ ವೃದ್ಧರ ಎಲ್ಲರಿಗೂ ಒಂದು ವಿಶೇಷವಾಗಿ ಉಡುಗೊರೆಯನ್ನು ಕೊಟ್ಟಂತಹ ಏನು ಕೆ ಏಯ್ಟೀನ್ ಚಿತ್ರತಂಡದ ಎಲ್ಲ ನಾಯಕರಿಗೂ ಮತ್ತು ನಟರಿಗೂ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ತಿಳಿಸ್ತಾ ಅವರ ಚಲನಚಿತ್ರ ಯಶಸ್ವಿ ಆಗಲಿ ಅಂತ ನಾನು ಹಾರೈಸಿ ಈ ಒಂದು ಹುಟ್ಟುಹಬ್ಬ ಶುಭಾಶಯ ತಿಳಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಈ ಹುಟ್ಟುಹಬ್ಬನ ಕೆಲವರು ಯಾವ್ಯಾವ ರೀತಿನೆಲ್ಲ ಮಾಡ್ಕೊಳಕ್ ಹೋಗ್ತಾರೆ, ಆಡಂಬರ ಎಲ್ಲ ಮಾಡ್ಕೊಳಕ್ ಹೋಗ್ತಾರೆ. ಆದರೆ ಈ ಹುಟ್ಟುಹಬ್ಬನ ಈ ಹಿರಿಯರ ಜೊತೆಗೆ ಈ ತಂದೆನೂ ಹೌದು, ತಾಯಿನೂ ಹೌದು, ಈ ಮಾಡ್ತಾ ಇರುವಂಥ ಕೆಲಸ ತುಂಬ ಖುಷಿಯಾಗುತ್ತೆ. ಯಾರೇ ಹುಟ್ಟುಹಬ್ಬ ಆದರೂ ಕೂಡ ಈ ರೀತಿ ಕೆಲಸ ಮಾಡಬೇಕು ಅಂತೇಳಿ ನಾನು ತುಂಬ ಇಷ್ಟಪಡ್ತೇನೆ, ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ.
ಈ ಸಂದರ್ಭದಲ್ಲಿ ಸಹ ನಟಿ ಸಾಕ್ಷಿ, ಉಪ್ಪಳ್ಳಿ ರಾಜಣ್ಣ, ಹಿರೇಮಗಳೂರು ಜಗದೀಶ್, ಕುಮಾರಸ್ವಾಮಿ ಡಿಕೆ, ರಾಜಶೇಖರ್, ಪಟ್ಟಾಭಿರಾಮ್ ಉಪಸ್ಥಿತರಿದ್ದರು. ಕೇಂದ್ರ ಸರ್ಕಾರದ ಸಂಸದೀಯ ರಾಜಭಾಷಾ ಸಮಿತಿ ನಗರದ ಹೋಟೆಲ್ನಲ್ಲಿ ಮೂರು ದಿನಗಳಿಂದ ಕರ್ನಾಟಕ ಸೇರಿದಂತೆ ಹಿಂದಿಯೇತರ ರಾಜ್ಯಗಳ ಜನರ ಮೇಲೆ ಹಿಂದಿ ಹೇರಿಕೆ ಮಾಡುವ ಸಂಬಂಧ ನಡೆಸುತ್ತಿದ್ದ ಕಾರ್ಯಕ್ರಮದ ವಿರುದ್ಧ chikkamagaluru ನಗರದ ಆಜಾದ್ಪುರ ವೃತ್ತದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು.
ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಏತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ನಮಗೆ ನಮಗೆ ನ್ಯಾಯ ಕೇಳಿಸುತ್ತಿರುವ ರಾಜಕಾರಣಿಗಳಿಗೆ ಅಯ್ಯಯ್ಯೋ ಅಯ್ಯಯ್ಯೋ
ಹಿಂದಿ ಹೇರಿಕೆಯ ಕಾರ್ಯಕ್ರಮ ಅಲ್ಲ, ಅದು ಹಿಂದಿ ಭಾಷೆಗೆ ಸಂಬಂಧಿಸಿದ್ದೇ ಅಲ್ಲ ಎಂದು ತಿರುಚಲಾಗುತ್ತಿದೆ. ಕೇಂದ್ರ ಸರ್ಕಾರದ ರಾಜಭಾಷಾ ಸಮಿತಿ ಇರುವುದೇ ಹಿಂದಿ ಪ್ರಚಾರಕ್ಕೆ ಮತ್ತು ಹಿಂದಿಯನ್ನ ಹಿಂದಿಯೇತರ ರಾಜ್ಯಗಳ ಮೇಲೆ ಹೇರುವುದಕ್ಕೆ, ಹಿಂದಿ ಸಾಮ್ರಾಜ್ಯಶಾಹಿಯನ್ನ ಸ್ಥಾಪಿಸುವುದಕ್ಕಾಗಿಯೇ ರಾಜಭಾಷಾ ಸಮಿತಿ ಕೆಲಸ ಮಾಡುತ್ತಿದೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಅಶೋಕ್ ಕೆಂಪನಹಳ್ಳಿ ಆರೋಪಿಸಿದ್ದಾರೆ.
ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲೂ ಕೂಡ ನಾಡ ದ್ರೋಹಿಗಳಾದಂಥ ಈ ರಾಜ್ಯ ಸರ್ಕಾರ ಮತ್ತು ಹಿಂದಿಯನ್ನ ಹೇರ್ಲಿಕ್ಕೆ ಹೊರಟಿರ್ತಕ್ಕಂಥ ಕೇಂದ್ರ ಸರ್ಕಾರದ ವಿರುದ್ಧ ಇವತ್ತೇನು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈ ಹಿಂದೆಯೂ ಕೂಡ ಸ್ವತಂತ್ರ ಹೋರಾಟಗಾರರನ್ನ ಬಂಧಿಸ್ತಕ್ಕಂಥ ಕೆಲಸವನ್ನ ಬ್ರಿಟಿಷ್ ಸರ್ಕಾರ ಮಾಡ್ತಾ ಇತ್ತು. ಇವತ್ತು ಕೂಡ ಅದೇ ಬ್ರಿಟಿಷ್ ಸರ್ಕಾರಗಳು ನಮ್ಮ ನಾಡಿನಲ್ಲಿ ರಾಜ್ಯವನ್ನ ಆಳ್ತಾ ಇದ್ದಾವೆ ಅಂತ ಹೇಳ್ತಾ ಹೇಳ್ತಾ ತಪ್ಪಾಗ್ಲಕ್ಕಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವತ್ತು ಸ್ವತಂತ್ರ ಹೋರಾಟಗಾರನ ಬಂಧಿಸ್ತಾ ಇದ್ರು, ಇವತ್ತು ಕನ್ನಡ ಹೋರಾಟಗಾರನ ಬಂಧಿಸಿ ಇರ್ತಕ್ಕಂಥ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಮತ್ತೆ ಭಾಷಾವಾರು ಪ್ರಾಂತ್ಯಗಳಾಗಿ ವಿಭಜನೆಯಾದ ದೇಶವನ್ನ ಮತ್ತೆ ಭಾಷೆಗಳ ಆಧಾರದ ಮೇಲೆ ಹಿಂದಿ ಹೇರ್ಲಿಕ್ಕೆ ಹೊರಟಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರವನ್ನ ವಿರೋಧಿಸಿ ಇವತ್ತೇನು ಹೋರಾಟ ಮಾಡ್ತಾ ಇದ್ದೀವಿ. ಹಾಗೆ ಮೊನ್ನೆ ನಡೆದಂತ ಬೆಂಗಳೂರಿನಲ್ಲಿ ಹಿಂದಿ ವಿರೋಧಿ ಹಿಂದಿ ವಿರೋಧಿ ಚಟುವಟಿಕೆ ಮಾಡ್ತಿರ್ತಕ್ಕಂಥ ತಾಜ್ ಹೋಟೆಲ್ನಲ್ಲಿ ಏನು ಹೋರಾಟವನ್ನ ನಮ್ಮ ಕನ್ನ ನಮ್ಮ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಮಾಡಿದ್ರು, ಅವ್ರನ್ನ ಈ ಕೂಡಲೇ ಬಿಡುಗಡೆ ಮಾಡಬೇಕು. ಇಲ್ಲದೆ ಹೋದ್ರೆ ನಮ್ಮ ನಾರಾಯಣಗೌಡರು ಒಂದು ಸಂದೇಶ ಕೊಟ್ರೆ ಇವತ್ತೇನು ಮೂವತ್ತೊಂದು ಜಿಲ್ಲೆಗಳಲ್ಲೂ ಕೂಡ ಸಾಮೂಹಿಕವಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಎಲ್ಲ ಕೂಡ ಬೆಂಗಳೂರಿಗೆ ನಾವೇನಾದ್ರೂ ನುಗ್ಗಿದ್ರೆ ಬೆಂಗಳೂರು ಉಸಿರುಗಡ್ತಕ್ಕಂಥ ಉಸಿರುಗಡ್ತಕ್ಕಂಥ ಪರಿಸ್ಥಿತಿಗೆ ಬರ್ತದೆ. ನಾರಾಯಣಗೌಡ್ರನ್ನ ನಾರಾಯಣಗೌಡ್ರ ಕಾರ್ಯಕರ್ತರನ್ನ ಬಂಧಿಸ್ತಕ್ಕಂಥ ಜೈಲಿನ್ನೂ ರಾಜ್ಯದಲ್ಲಿ ನಿರ್ಮಾಣ ಆಗಿಲ್ಲ. ನಾವು ಇರ್ತಕ್ಕಂಥದ್ದು ಎಪ್ಪತ್ತೆಂಟು ಲಕ್ಷ ಕಾರ್ಯಕರ್ತರು, ನೀವು ಕೇವಲ ಬಂಧಿಸ್ತಕ್ಕಂಥ ನಲವತ್ತು ಜನ ಅಷ್ಟೇ. ಎಂಬತ್ತು ಲಕ್ಷ ಜನ ನಾವು ಕಾರ್ಯಕರ್ತಿದ್ದೀವಿ. ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇನೆ, ಈ ಕೂಡಲೇ ಹೋರಾಟಗಾರನ ಬಿಡುಗಡೆಗೊಳಿಸಬೇಕು. ಇಲ್ಲದೆ ಹೋದ್ರೆ ರಾಜ್ಯದಲ್ಲಿ ಭಾರಿ ದೊಡ್ಡ ಪರಿಣಾಮ, ದೊಡ್ಡ ಹೋರಾಟ ನಡೀತದೆ ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.
ಇವತ್ತು ನಮ್ಮ ಕನ್ನಡಿಗರಿಗೆ ಕರ್ನಾಟಕದಲ್ಲೇ ಸ್ಥಾನಮಾನ ಇಲ್ದಲ್ಲೇ ರೀತಿ ಮಾಡಿದ್ದಾರೆ. ಈ ಸಿದ್ದರಾಮಯ್ಯ ಅವ್ರಿಗೆ ನಾನು ಕೇಳ್ತೀನಿ, ಕೆಲವು ವೇದಿಕೆಗಳಲ್ಲಿ ಹೇಳಿದ್ದಾರೆ ನಾನು ಸಿದ್ದರಾಮಯ್ಯ ಅಲ್ಲ ಕನ್ನಡ ರಾಮಯ್ಯ ಅಂತೇಳಿ. ಈ ರೀತಿ ಕನ್ನಡ ರಾಮಯ್ಯ ನಾನು ಅಂತ ಹೇಳ್ಕೊಂಡಿರ್ತಕ್ಕಂಥ ವ್ಯಕ್ತಿ ಇವತ್ತು ಕನ್ನಡಕ್ಕೆ ಸರಿಯಾದ ಒಂದು ಸ್ಥಾನಮಾನ ಕೊಡ್ತಾ ಇಲ್ಲ ಅಂದ್ರೆ ಇದು ತುಂಬಾ ನಾಚಿಕೆಗೇಡಾಗಿರ್ತಕ್ಕಂಥದ್ದು. ನಮಗೆ ಅನ್ಸುತ್ತೆ ನಾವು ಕರ್ನಾಟಕದಲ್ಲಿ ಇದೀವ ಅಥವಾ ಯಾವ್ದಾದ್ರು ಹಿಂದಿ ದೇಶದಲ್ಲಿ ಹಿಂದಿ ರಾಜ್ಯದಲ್ಲಿ ಇದೀವ ಅನ್ನೋದು ನಮಗೆ ನಾಚಿಕೆ ಆಗ್ತಾ ಇದೆ. ಈಗ ಈ ಕ್ಷಣದಲ್ಲಿ ನಾವು ಹೇಳ್ತಾ ಇದೀವಿ, ಸಿದ್ದರಾಮಯ್ಯನವರೇ ಮತ್ತೆ ಈಗಿನ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದೀವಿ. ಕೇಂದ್ರ ಸರ್ಕಾರಕ್ಕವ್ರಿಗೂ ಕೂಡ ದೊಡ್ಡ ಒಂದು ಎಚ್ಚರಿಕೆ ಇದೆ. ಈ ರೀತಿಯಲ್ಲಿ ಹಿಂದಿ ಏರಿಕೆನ ನೀವು ಮಾಡಿದ್ದಾಯ್ತು ಅಂದ್ರೆ ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿರೋ ರೀತಿನಲ್ಲಿ ಎಂಟರಿಂದ ಎಂಬತ್ತು ಲಕ್ಷ ಜನ ಬೆಂಗಳೂರಿಗೆ ಮುತ್ತಿಗೆ ಹಾಕ್ಬೇಕಾಗತ್ತೆ. ದಯವಿಟ್ಟು ನೀವು ಈ ಹಿಂದಿ ಏರಿಕೆಯನ್ನ ಈ ತಕ್ಷಣನೇ ನೀವು ಇದನ್ನ ನಿಲ್ಲಿಸ್ಬೇಕು. ಅದಾದ ನಂತರ ನಮ್ಮ ಕರವೇ ಕಟ್ಟಾಳುಗಳನ್ನ ಏನು ನೀವು ವಶಕ್ಕೆ ತಗೊಂಡಿದ್ದೀರಾ ಅವ್ರನ್ನ ಈ ಕ್ಷಣನೇ ನೀವು ಬಿಡುಗಡೆ ಮಾಡಬೇಕು. ಬಿಡುಗಡೆ ಮಾಡ್ದಲೇ ಇದ್ದಂತ ಕಾರಣಕ್ಕೆ ನಿಮಗೆ ಪ್ರತಿ ದಿನನೂ ಒಬ್ಬೊಬ್ಬ ಕನ್ನಡಿಗನು ಒಂದೊಂದು ಖಡ್ಗಾಗಿ ಕಾಣಿಸ್ತಾನೆ ಅಂತ.
ಏನು ಇವತ್ತು ಕೇಂದ್ರ ಸರ್ಕಾರ ಹಿಂದಿ ಏರಿಕೆಯನ್ನ ಮಾಡ್ತಿದಾರೋ ಇದ್ರ ಬಗ್ಗೆ ಬೆಂಗಳೂರಿನಲ್ಲಿ ಒಂದು ಪ್ರತಿಭಟನೆ ಮಾಡಿದ್ರೆ ಆ ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಎಲ್ಲ ನಮ್ಮ ಕನ್ನಡ ಪರ ಹೋರಾಟಗಾರರನ್ನ ಏನು ಇವತ್ತು ಅರೆಸ್ಟ್ ಮಾಡಿಬಿಟ್ಟು ಜೈಲಿಗೆ ಹಾಕಿದ್ದಾರೆ. ಅವ್ರನ್ನ ಬಿಡುಗಡೆ ಮಾಡಬೇಕು. ಯಾಕೆಂತ ಹೇಳಿದ್ರೆ ಕನ್ನಡ ಪರವಾಗಿ ಏನೇ ಹೋರಾಟ ಮಾಡಿದ್ರು ಈ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಹೇಳಿದ್ರೆ ಅವ್ರನ್ನೆಲ್ಲರನ್ನು, ಹೋರಾಟಗಾರನ ಎಲ್ಲರನ್ನು ಹತ್ತಿಕ್ಬಿಟ್ಟು ಅವ್ರನ್ನ ಜೈಲಿಗೆ ಕಳಿಸೋ ವ್ಯವಸ್ಥೆಯನ್ನ ಮಾಡ್ತಿದ್ದಾರೆ. ಸಿದ್ದರಾಮಯ್ಯನವರಿಗೆ ಹೇಳ್ತಿರೋದು, ಅವರು ಕನ್ನಡ ನಾಡಲ್ಲೇ ಹುಟ್ಟಿರೋರು, ಹಾಗಿದ್ರೆ ಕನ್ನಡಕ್ಕೋಸ್ಕರ ಹೋರಾಡಬೇಕೇ ಹೊರತು ಕನ್ನಡವನ್ನ ಹತ್ತಿಕ್ಕುವಂತ ಕೆಲಸವನ್ನ ಯಾವತ್ತೂ ಮಾಡಬಾರ್ದು. ಸಿದ್ದರಾಮಯ್ಯನವರಿಗೆ ಒಂದು ಎಚ್ಚರಿಕೆ, ಇವತ್ತು ನಾವು ಶಾಂತಿಯಿಂದ ಇವತ್ತು ಈ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಅಕಸ್ಮಾತ್ ಅವ್ರು ಯಾರನ್ನು ಬಿಡುಗಡೆಗೊಳಿಸ್ಲಿಲ್ಲ ಅಂತ ಹೇಳಿದ್ರೆ ನಾವು ಈ ಶಾಂತಿಯನ್ನ ಬಿಟ್ಟು ಕ್ರಾಂತಿ ನಾವು ಹೋರಾಟವನ್ನ ಮಾಡ್ಬೇಕಾಗುತ್ತೆ. ತುಂಬಾ ಎಲ್ಲಾ ರಾಜ್ಯಗಳಿಂದ ಸೇರಿ ಒಟ್ಟಿಗೆ ಸೇರಿ ಬೆಂಗಳೂರಲ್ಲಿ ನಾವು ಮುತ್ತಿಗೆ ಹಾಕ್ಬೇಕಾಗುತ್ತೆ. ದಯಮಾಡಿ ಅವ್ರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಅವ್ರನ್ನ ಹೋರಾಟಗಾರ ಎಲ್ಲರನ್ನೂ ಈಗ ಇದು ಕೂಡಲೇ ಬಿಡುಗಡೆ ಮಾಡಬೇಕು. ಇಲ್ದಿದ್ರೆ ಇಡೀ ನಮ್ಮ ಎಲ್ಲ ಮಹಿಳೆಯರು, ಪುರುಷರು ಪ್ರತಿಯೊಬ್ಬ ರಾಜ್ಯದಿಂದ ನಾವು ಬೆಂಗಳೂರಿಗೆ ಬಂದು ಉಗ್ರವಾದ ಹೋರಾಟವನ್ನ ನಾವು ಮಾಡ್ಬೇಕಾಗುತ್ತೆ. ಕನ್ನಡ ಪರ ನಾವು ಹೇಗಿದೀವಿ, ಸಂಘಟನೆ ಹೇಗಿದೆ ಅನ್ನೋದನ್ನ ನಾವು ತೋರ್ಸ್ಕೊಡ್ಬೇಕಾಗತ್ತೆ. ಇದಕ್ಕೆ ಅವಕಾಶ ಮಾಡ್ಕೊಡ್ಬಾರ್ದು.
ಪ್ರತಿಭಟನೆಯಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾದ ಕೋಟೆ ಮಲ್ಲೇಶ್, ಪ್ರಧಾನ ಕಾರ್ಯದರ್ಶಿ ಕುಮಾರ್ ಶೆಟ್ಟಿ, ಗೌರವ ಅಧ್ಯಕ್ಷರಾದ ಪಂಚಾಕ್ಷರಿ, ಕಾರ್ಯದರ್ಶಿ ಹಲ್ಮಿಡಿ ರುದ್ರೇಶ್, ಶಶಿ, ತಾಲೂಕು ಅಧ್ಯಕ್ಷರಾದ ಮನೋಜ್ ಶೆಟ್ಟಿ, ಅಶೋಕ್ ಶೆಟ್ಟಿ, ಮಹಿಳಾ ಘಟಕ ತಾಲೂಕು ಅಧ್ಯಕ್ಷರಾದ ಪೂರ್ಣಿಮಾ, ದಶರಥ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಬಿಗ್ ಫರ್ನಿಚರ್ ಮೇಳ.
ಬಿಗ್ ಫರ್ನಿಚರ್ ಮೇಳ.
chikkamagaluru ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬೆಂಗಳೂರಿನ ಹೆಸರಾಂತ ಆಪಲ್ ವುಡ್ ಫರ್ನಿಚರ್ ಅವರಿಂದ furniture exhibition cum sale.
Dasara ಹಾಗೂ ದೀಪಾವಳಿ ಹಬ್ಬದ ಸಡಗರವನ್ನು ನವ ನವೀನ ಫರ್ನಿಚರ್ಗಳೊಂದಿಗೆ ಸಂಭ್ರಮಿಸಿ.
ಅತ್ಯಾಕರ್ಷಕ ವಿನ್ಯಾಸದ ಸೋಫಾ ಸೆಟ್ಗಳು, ದಣಿವಾರಿಸುವ ರಿಕ್ಲೈನರ್ಗಳು, ಆರಾಮದಾಯಕ ಮಂಚ ಹಾಗೂ ದಿವಾನ್ಗಳು, ನವನವೀನ ವಿನ್ಯಾಸದ ಡೈನಿಂಗ್ ಟೇಬಲ್ಗಳು, ಇನ್ನೂ ಹಲವು ಗೃಹೋಪಯೋಗಿ ಸಾಮಾನುಗಳು ನಮ್ಮ ಫ್ಯಾಕ್ಟರಿಯಲ್ಲಿ ಉತ್ಕೃಷ್ಟ ಗುಣಮಟ್ಟದಲ್ಲಿ ತಯಾರಿಸಲಾಗಿದ್ದು ಎಪ್ಪತ್ತು ಪರ್ಸೆಂಟ್ ವರೆಗಿನ ರಿಯಾಯಿತಿ ದರದಲ್ಲಿ ಮನೆಗೆ ಕೊಂಡೊಯ್ಯಿರಿ.
ನಿಮ್ಮ ಖರೀದಿಗೆ ಇಎಂಐ ಸೌಲಭ್ಯವಿದ್ದು ಹಳೆಯ ಗೃಹೋಪಯೋಗಿ ಸಾಮಾನುಗಳನ್ನು ಅತ್ಯುತ್ತಮ ಬೆಲೆಯಲ್ಲಿ ಎಕ್ಸ್ಚೇಂಜ್ ಕೂಡ ಮಾಡಿಕೊಡಲಾಗುವುದು. ನಿಮ್ಮ ಆರ್ಡರ್ಗಳನ್ನು ಇಲ್ಲಿ ಅಥವಾ ಬೆಂಗಳೂರಿನಿಂದ ಉಚಿತವಾಗಿ ಮನೆಗೆ ಡೆಲಿವರಿ ಮಾಡಿಕೊಡಲಾಗುವುದು. ಈ ಫರ್ನಿಚರ್ ಮೇಳ ನಿಮ್ಮ ನಗರದಲ್ಲಿ ಕೆಲವೇ ಕೆಲವು ದಿನಗಳು ಮಾತ್ರ. ದಿನಾಂಕ ಇಪ್ಪತ್ತೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಎರಡು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ. ಸ್ಥಳ ಗಾಯತ್ರಿ ದೇವಿ ಕಲ್ಯಾಣ ಮಂಟಪ, ಕೆಂಪನಹಳ್ಳಿ ಮುಖ್ಯ ರಸ್ತೆ, ಕೆಬಿ ಹತ್ತಿರ, chikkamagaluru.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ furniture expo, Applewood furnitures.
ದೂರವಾಣಿ ಸಂಖ್ಯೆ ಒಂಬತ್ತು ಆರು ಸೊನ್ನೆ ಆರು ಎಂಟು ಎರಡು ಆರು ಸೊನ್ನೆ ಏಳು ನಾಲ್ಕು, ಒಂಬತ್ತು ಐದು ಮೂರು ಎಂಟು ಸೊನ್ನೆ ಎರಡು ಒಂಬತ್ತು ಮೂರು ಎರಡು ಆರು, ಎಂಟು ಏಳು ಒಂದು ಒಂದು ಸೊನ್ನೆ ಸೊನ್ನೆ ಎಂಟು ಏಳು ಎರಡು ಒಂದು.
For thirty-eight years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scav Netherlands. Producing thirty tons of pellet feed per hour in our state-of-the-art facility. Nandan brand of cattle and poultry feeds. Collaborating with six hundred plus broiler farms. Producing one point five million chicks monthly, fifteen hundred plus workforce, state-of-the-art chicken slaughtering facility processing up to three thousand five hundred birds per hour, forty-five plus Lifeline tender chicken outlets across Karnataka. At Lifeline Feeds, we're building a healthier future together.